Honnavara ದಲ್ಲಿ ಗಣೇಶ ಹಬ್ಬದ ಸಡಗರ ಸಂಭ್ರಮ ಜೋರಾಗಿದ್ದು, ಪೆಂಡಾಲ್ಗಳಲ್ಲಿ, ಮನೆಗಳಲ್ಲಿ ಪ್ರತಿಷ್ಠಾಪನೆಗೊಳ್ಳಲು ಗಣೇಶ ಅಣಿಯಾಗುತ್ತಿದ್ದಾನೆ. ಈ ಮಧ್ಯೆ ಚೌತಿ ಹಬ್ಬದ ಪ್ರಯುಕ್ತ honnavara ಪಟ್ಟಣಕ್ಕೆ ಬಣ್ಣ ಬಣ್ಣದ ಹೂವುಗಳು ಬಂದಿವೆ. ಬಿಳಿ, ನೀಲಿ, ಕೆಂಪು, ಗುಲಾಬಿ, ಹಳದಿ, ನೇರಳೆ, ಒಂದೇ ಎರಳೆ ಅನೇಕ ವಿನ್ಯಾಸಗಳ ಹೂವುಗಳು ಕಣ್ಮನ ಸೆಳೆಯುತ್ತಿವೆ. ಹೌದು, ಗಣೇಶ ಚತುರ್ಥಿ ನಿಮಿತ್ತ honnavara ಪಟ್ಟಣದಲ್ಲಿ ಹೂವಿನ ವ್ಯಾಪಾರ ಬಲು ಜೋರಾಗಿತ್ತು. ಬಣ್ಣ ಬಣ್ಣದ ಹೂವುಗಳು ಗಣೇಶನ ಮುಡಿಗೇರಲು ತವಕದಿಂದ ಕಾಯುತ್ತಿರುವಂತೆ ಕಾಣಿಸುತ್ತಿತ್ತು. ಪಟ್ಟಣದ ಶರಾವತಿ ಸರ್ಕಲ್ ಹೂವಿನ ವ್ಯಾಪಾರಿಗಳಿಂದಲೇ ತುಂಬಿ ಹೋಗಿತ್ತು. ಹಳದಿ ಗೊಂಡೆ, ಕೆಂಪು ಗೊಂಡೆ, ಸೇವಂತಿ, ಕಾಕಡ, ಗುಲಾಬಿ, ಚಾಕಲೋಟ್, ಕೆಂಪು ಸೇವಂತಿಗಳು ಗ್ರಾಹಕರನ್ನು ಸೆಳೆಯುತ್ತಿದ್ದು, ಮಲ್ಲಿಗೆ, ಜಾಜಿ ಮಲ್ಲಿಗೆ ದುಬಾರಿಯಾಗಿದ್ದರಿಂದ ಬಹುತೇಕ ಜನರು ಗೊಂಡೆ, ಸೇವಂತಿ ಹೂವುಗಳನ್ನು ಖರೀದಿಸುವುದರಲ್ಲೇ ಹೆಚ್ಚಿನ ಗಮನ ಹರಿಸಿದರು. ವಿಶೇಷ ಅಂದರೆ ನೆರೆಯ ಜಿಲ್ಲೆಗಳಿಂದ ಹೂವಿನ ವ್ಯಾಪಾರಿಗಳು ಆಗಮಿಸಿದ್ರು. ಹಾವೇರಿ, ಹಾನಗಲ್, ದಾವಣಗೆರೆ ಸೇರಿದಂತೆ ಬೇರೆ ಬೇರೆ ಜಿಲ್ಲೆಯಿಂದ ರೈತರು ತಾವು ಬೆಳೆದ ಹೂವುಗಳನ್ನು ಮಾರಾಟಕ್ಕೆ ತಂದಿದ್ರು. ಬೆಳಗಿನ ಹೊತ್ತು ಗ್ರಾಹಕರು ಕಡಿಮೆ ಇದ್ದಿದ್ದರಿಂದ ವ್ಯಾಪಾರಿಗಳು ವ್ಯಾಪಾರ ಕಡಿಮೆ ಆಗ್ತಿದೆ ಎಂದರು. ಆದರೆ ಸಂಜೆ ಹೊತ್ತಿಗೆ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದರಿಂದ ವ್ಯಾಪಾರ ಜೋರಾಗಿತ್ತು.
ಸನಾವಲ್ಲ ಅಂತ ಹೆಸರು. ನಮ್ಮ ಅಣ್ಣಾರು ಇವರು ಐದು ಎಕರೆ ಗದ್ದೆದಾಗ ಗೊಂಡೆ ಹಾಕಿದ್ರು. ಮಳೆ ಬಂದು ಈ ವರ್ಷ ಎಲ್ಲ ಹಾಳಾಗ್ಬಿಟ್ಟೈತೆ. ಸಿಕ್ಕಾಪಟ್ಟೆ ದುಬಾರಿ ಮಾಲ್ ತಗೊಂಬಂದು ವ್ಯಾಪಾರ ಇಲ್ಲ, ಸುಮ್ಮನೆ ಕುಂತೀವಿ.
ವಿಶೇಷ ಅಂದರೆ ಗಣೇಶ ಚೌತಿ ಹಬ್ಬ ರೈತರು ಬೆಳೆದ ವಸ್ತುಗಳಿಗೆ ಭಾರೀ ಬೇಡಿಕೆ ಹೆಚ್ಚಿಸುತ್ತೆ. ಮಣ್ಣಿನಿಂದ ಮಾಡಿದ ಮೂರ್ತಿಯಿಂದ ಮೂರ್ತಿ ಕಲಾಕಾರರ ಬದುಕು ಹಸನಾದರೆ ಹೂ ಹಣ್ಣು ಹಂಪಲುಗಳನ್ನು ಬೆಳೆಯುವ ರೈತರ ಬದುಕಿಗೆ ಆಸರಿಯಾಗುತ್ತೆ. ಮತ್ತೊಂದೆಡೆ ಜಾತಿ ಮತ ಪಂಥ ಮರೆತು ಬಾಂಧವ್ಯ ಬೆಸೆಯುವ ಹಬ್ಬವಾಗುತ್ತದೆ. ಒಟ್ನಲ್ಲಿ ಮಳೆಗಾಲದ ಅಬ್ಬರ ಕಡಿಮೆಯಾದ ಬಳಿಕ ಬರುವ ಗಣೇಶ ಚೌತಿ ರೈತರ ಬದುಕನ್ನ ಹಸನು ಮಾಡುವ ಹಬ್ಬ ಅಂದ್ರೂ ತಪ್ಪಲ್ಲ. ರಾಜೇಶ್ ಜೊತೆ ಓಂಕಾರ್, Nudisiri news, Honnavara.